ಇದೆಲ್ಲ ಇವಾಗ ನಿಮಗೆ 70 grams 3D colours GS grams ಬರುತ್ತೆ.
130 ಇದೆ. ಅವಾಗ 70 ಗ್ರಾಮ್ GSM ಇದೆ.
ಇದು ಕ್ರೇಪಲ್ಲಿ ಜಸ್ಟ್ ಇವಾಗ ಹೊಸದಾಗಿ ಬಂದಿರೋದು ಮಲ್ಟಿ ಕಲರ್ಸಲ್ಲಿ.
ಓಕೆ,
ಮತ್ತು ಇದು ನಿಮಗೆ 70 ಗ್ರಾಮ್ಸ್ ಬರುತ್ತೆ.
70 ಗ್ರಾಮ್ GSM ಇದೆ.
ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಕಾಂಟ್ರಾಸ್ಟಲ್ಲಿದೆ.
ಹ್ಞೂ
ಜಸ್ಟ್ ಇವಾಗ ಬಂದಿರೋದು ಇದು, ಇವಾಗ ಜಸ್ಟ್ ಓಪನ್ ಮಾಡ್ತಿರೋದು.
ಹ್ಞೂ ಹ್ಞೂ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ ಈ ಥರ.
ಸಖತ್ತಾಗಿದೆ ಮೇಡಮ್. ಇದು ಓಪನ್ ಮಾಡಿದ್ಮೇಲೆ ನೀವು ಹಾಗೆ ಫೋಲ್ಡಿಂಗಲ್ಲಿ ನಮಗೆ ಫೋಲ್ಡಿಂಗಲ್ಲಿ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ ನೋಡಿ, ಓಪನ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಇದು ರಂಕಟ್ ಕಲರ್ಸ್ ಅಂತಾರೆ. ಇದೆಲ್ಲ ರಂಕಟ್ ಕಲರ್ಸು. ನಿಮಗೆ ಪಲ್ಲು ಅಲ್ಲಿ ಬಂದು ಕಡ್ಡಿ ಪಲ್ಲು ಬರುತ್ತೆ.
Runcut colours. ಹ್ಞೂ ಹ್ಞೂ ಹ್ಞೂ
ಬ್ಲೌಸು ನಿಮಗೆ ಪ್ಲೇನು ಗ್ರೀನ್ ಗ್ರೇ ಅಲ್ಲಿ ಕೊಟ್ಟಿದ್ದಾರೆ.
ಬ್ಲ್ಯಾಕ್ ಬಂದಿದೆ, ಸಖತ್ತಾಗಿದೆ,
ನಿಮ್ಗೆ ಒಂದ್ಸತಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ.
ತುಂಬ ಕ್ಲಾಸ್ ಆಗಿದೆ ಮೇಡಮ್ ಈ ಕಾಂಬಿನೇಷನ್ ಅಂತೂ
ಸಕಿನಾಕ ಏಕ್ ಮಿನಿಟ್ ಪಕಡೋ ಯೇ.
ತುಂಬ ಚೆನ್ನಾಗಿದೆ.
ಇದೊಂದ್ಸತಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ, ನಿಮ್ಗೊಂದು ಐಡಿಯಾ ಬರುತ್ತೆ ಯಾವ ಥರ ಬರುತ್ತೆ ಅಂತ.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಇದು,
ನೋಡಿ ಈ ಥರ ಬರುತ್ತೆ. ಹಾಗೆ ಅವಾಗೆ
ಸಖತ್ತಾಗಿದೆ ಇದು.
ನೋಡಿ ಇದೆಲ್ಲ ರಂಕಟ್ ಕಲರ್ಸು, ಕ್ರೇಪಲ್ಲಿ ಬಂದಿರೋದು ಮೇಡಮ್.
ಹಾಂ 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 ಹೊಸ ಲೇಟೆಸ್ಟ್ ಕಲೆಕ್ಷನ್ಸ್ ಅನ್ಸುತ್ತಲ್ಲ.
ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಇದೆಲ್ಲ.
ಯೂಶಲಿ ನಾವೆಲ್ಲ ಡಬಲ್ ಕಲರು ಸಿಂಗಲ್ ಕಲರ್ ನೋಡಿದ್ವಿ, ಈ ಥರ ಮಲ್ಟಿ ಕಲರಲ್ಲಿ ಕ್ರೇಪಲ್ಲಿ ನೋಡೇ ಇರಲಿಲ್ಲ ಬಿಡಿ.
ಹಾಂ, ಇದೆಲ್ಲ ಡಿಫ್ರೆಂಟಾಗಿ ಬಂದಿದೆ ಇವಾಗ.
ತುಂಬ ಚೆನ್ನಾಗಿದೆ. ಬಾರ್ಡರ್ ಕೂಡ ತುಂಬ ಚಿಕ್ಕದಾಗಿದೆ,
ಹಾಂ,
ತುಂಬ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಇದೆಲ್ಲ ನಿಮಗೆ 70 ಗ್ರಾಮ್ಸಲ್ಲಿ ಬರುತ್ತೆ.
70 ಗ್ರಾಮ್ಸ್ ಇದೆಲ್ಲ.
ಇದರಲ್ಲಿ ನಿಮಗೆ ಕಲರ್ಸ್ ನೋಡಿ ಈ ಥರ ಇಷ್ಟು ಕಲರ್ಸ್ ಬಂದಿದೆ.
ಇಷ್ಟು ಕಲರ್ಸ್ ಬರುತ್ತೆ. ಹ್ಞೂ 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 ತುಂಬ ಚೆನ್ನಾಗಿದೆ.
ಇನ್ನು ಇದರಲ್ಲಿ ಕಲರ್ಸ್ ಸಿಗುತ್ತೆ. ಒಂದ್ಸತಿ ಅಂಗಡಿಗೆ ವಿಸಿಟ್ ಮಾಡಿ. Jaishankar designer.
Okay,
full open ಮಾಡಿಬಿಡಿ ಮೇಡಮ್, ಫೋಲ್ಡಿಂಗ್ ಹೋಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಹೇಳಿ, ಅದು ಅವ್ರು ಡ್ರೇಪ್ ಮಾಡಿ ತೋರಿಸ್ತಾರೆ. ಮೇಡಮ್ ಇದು ಜಸ್ಟ್ ಇವಾಗ ಬಂದಿರೋದು ಹೊಸದು, ಇದಕ್ಕೆ ರೇಟ್ ಇಲ್ಲ ಮೇಡಮ್.
ಹಾಂ,
ನಿಮ್ಗೇನಾದರೂ ರೇಟ್ ಬೇಕಂದರೆ ಅಂಗಡಿಗೆ ವಿಸಿಟ್ ಮಾಡಿ, ಜಯಶಂಕರ್ ಡಿಸೈನರ್ಗೆ.
ಇಲ್ಲಾಂದರೆ ಫೋನ್ ಮಾಡಿದ್ರೆ ಹೇಳ್ತೀರಲ್ಲ.
ಫೋನ್ ಮಾಡ್ರೂ ಹೇಳ್ತೀವಿ.
ಹಾಂ, ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ.
ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ.
ಹೌದು,
ಇದೆಲ್ಲ ನಿಮಗೆ ಪ್ಯೂರ್ ಬರುತ್ತೆ, ಪ್ಯೂರ್ ಸಿಲ್ಕು.
ಪ್ಯೂರ್ ಸಿಲ್ಕ್ ಇದೆಲ್ಲ. ಹಾಂ, ಸಿಲ್ಕ್ ಮಾರ್ಕ್ ಸರ್ಟಿಫೈ ಆಗಿದೆ ಅಲ್ಲ ಎಲ್ಲದಕ್ಕೂ.
ಹೌದು ಮೇಡಮ್.
ಓಕೆ.
ಕ್ರೇಪಲ್ಲಿ ಹೊಸ ಥರ ಡಿಸೈನ್ಸು, ರಂಕಟ್ ಡಿಸೈನ್ಸು.
ಹ್ಞೂ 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 ಹ್ಞೂ
ಮತ್ತು ಇದು ರಿಚ್ ಆಗಿ ಬರುತ್ತೆ ನಿಮಗೆ. ಪಲ್ಲುನು ರಿಚ್ ಆಗಿದೆ, sari all over full rich ಆಗಿದೆ.
ಹ್ಞೂ ಹ್ಞೂ
ನಿಮಗೆ ಈ ಥರ ಬಾರ್ಡ್ರ್ ಇದೆ, ಬಾರ್ಡ್ರಲ್ಲಿ ಮಲ್ಟಿ ಕಲರ್ಸು, 3-4 ಕಲರ್ಸು, ಪೀಚ್ ಇದೆ, ಪಿಸ್ತಾ ಗ್ರೀನು, ಆ ಥರ ಡಿಫ್ರೆಂಟಾಗಿ ಬರುತ್ತೆ.
ಮಲ್ಟಿ ಕಲರ್ಸ್ ಕೂಡ ಇದೆ ಅಲ್ಲ, 3-4 ಕಲರ್ ಇದೆ ಅದರೊಳಗಡೆ. ಕ್ರೀಮ್ ಇದೆ, ಗ್ರೀನ್ ಇದೆ, ಪೀಚ್ ಕಲರ್ ಇದೆ. ಹ್ಞೂ ಇದಕ್ಕೆ ಬ್ಲೌಸಲ್ಲಿ ಯಾವ ಥರ ಬರುತ್ತೆ?
ಇದು ಬ್ಲೌಸ್ ಬಂದು ನಿಮ್ಗೆ ಈ ಥರ ಪ್ಲೇನ್ ಕೊಟ್ಟಿರ್ತಾರೆ, ಕ್ರೀಮಲ್ಲಿ ಬರುತ್ತೆ ಬಿಟ್ಟು ಬಾರ್ಡ್ರು.
ಆ ಕ್ರೀಮಲ್ಲಿ ಬರುತ್ತೆ. ಹ್ಞೂ ಓಕೆ.
ನಿಮ್ಗೆ ಬೇಕಂದರೆ ನೀವು ಕಾಂಟ್ರಾಸ್ಟು ಬೇರೆ ಕ್ಯಾರಿ ಮಾಡ್ಕೊಬೋದು.
ಹಾಂ, ಇದು ಮೈಸೂರು ಸಿಲ್ಕೇನಾ?
ಮೈಸೂರು ಸಿಲ್ಕೆ, ಪ್ಯೂರ್ ಸಿಲ್ಕೆ.
ಇದೆಷ್ಟು GSM ಇದೆ?
ಇದು ನಿಮಗೆ 130 GS 70 ಇತ್ತು, ಇದು 130.
130 ಇದೆ. ಅವಾಗಲೇ ತೋರಿಸಿದ್ದು 70 GSM ಇತ್ತು, ಇದು 130 ಇದೆ.
ಹಾಂ ಮೇಡಮ್, ಇದು ಒಂದ್ಸತಿ ಫುಲ್ ಸ್ಯಾರಿ ತೋರಿಸ್ಬಿಡ್ತೀನಿ ನೋಡಿ.
ಹಾಂ, ತೋರಿಸಿ.
ನೋಡಿ, ಈ ಥರ ಬರುತ್ತೆ.
ಹಾಂ, okay.
All over sari full ಈ ಥರನೇ ಬರುತ್ತೆ.
ಹ್ಞೂ,
ಪಲ್ಲು ನಿಮಗೆ ರಿಚ್ ಆಗಿ ಬರುತ್ತೆ.
ಮೈಸೂರು ಹಾಂ ಕ್ರೇಪ್ ಸಿಲ್ಕಲ್ಲಿ ಹೊಸ ಥರ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು.
ಬಾರ್ಡ್ರೂ ಚೆನ್ನಾಗಿದೆ ಗೆಟಪ್. ಹಾಂ, ಇದೆಲ್ಲ ಹೊಸ ಕಲೆಕ್ಷನು.
ಇದೆಲ್ಲ ಹೊಸ ಕಲೆಕ್ಷನ್ಸ್.
ಇದರಲ್ಲಿ ನಿಮಗೆ ಕಲರ್ಸು ಸಿಗುತ್ತೆ.
ಹಾಂ ಹಾಂ ಹಾಂ,
ಇದು ಜಸ್ಟ್ ಇವಾಗ ಬಂದಿರೋದು ಹೊಸದು.
ಜಸ್ಟ್ ಅರೈವಲ್ ಸ್ಯಾರೀಸ್ ಇವೆಲ್ಲ.
ಹೌದು, ನೋಡಿ ಇದರಲ್ಲಿ ಕಲರ್ಸು.
ಇಷ್ಟು ಕಲರ್ಸ್ ಇದೆಯಾ?
ಹಾಂ, ಇದರಲ್ಲಿ ಕಲರ್ಸ್.
ಇನ್ನೂ ಕಲರ್ಸ್ ಬರುತ್ತಲ್ಲ, ಇದು ಹೊಸದಾಗಿ ಬಂದಿರೋದ್ರಿಂದ ಸ್ವಲ್ಪ ಬಂದಿದೆ.
ಹಾಂ, ಕಲರ್ಸ್ ಬರುತ್ತೆ ಮೇಡಮ್. ಇದು ಹೊಸದ ಜಸ್ಟ್ ಇವಾಗ ಬಂದಿರೋದು, ಅದಕ್ಕೆ.
ಪಿಂಕ್ ಚೆನ್ನಾಗಿದೆ, ಇದು ಬ್ರಿಕ್ ರೆಡ್ ಇದೆ, ಇದು ಆನಂದ ಕಲರ್ ಇದೆ, ಸ್ಕೈ ಬ್ಲೂಗೆ ಆನಂದ ಕಲರ್ ಮಿಕ್ಸ್ ಇದೆ. ಇದೆಲ್ಲ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಇದೆಲ್ಲ ತುಂಬ ಕಲೆಕ್ಷನ್ ಎಲ್ಲ ಲೇಟೆಸ್ಟು, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಮೇಡಮ್.
ಲೇಟೆಸ್ಟ್. ಹಾಂ, ಓಕೆ.
ಇದು ನೋಡಿ, ಪ್ಯೂರ್ ಕ್ರೇಪಲ್ಲಿ 150 gram, 150 GS ಬರುತ್ತೆ.
150 grams ಇದೆ.
ಮತ್ತು ಇದು ರಿಚ್ ಆಗಿ ಬರುತ್ತೆ.
ಹ್ಞೂ,
ಸೆಲ್ಫಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಬರುತ್ತೆ ಆಲ್ ಓವರ್.
ಜಿಗ್ಜಾಗ್ ಡಿಸೈನ್ ಇದೆ.
ಹಾಂ, ಇದು ಡಿಫ್ರೆಂಟ್ ಆಗಿದೆ.
ಹೌದು ಹೌದು.
Plain, checks, 3D, half and half ಎಲ್ಲ ನೋಡಿದ್ರಲ್ಲ, ಇದು ಆ ಥರದಲ್ಲಿ ಡಿಫ್ರೆಂಟ್ ಪ್ಯಾಟರ್ನು ಸೆಲ್ಫಲ್ಲಿ ಬರುತ್ತೆ.
ಹ್ಞೂ ಹ್ಞೂ, Okay, zigzag ಇದೆ.
All over sari full zigzag designs ಅಲ್ಲಿ ಬರುತ್ತೆ ನಿಮಗೆ.
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ ಎಲ್ಲ,
ಮತ್ತು ಬಾರ್ಡ್ರೂ ಫುಲ್ಲು ರಿಚ್ ಆಗಿದೆ.
ರಿಚ್ ಆಗಿದೆ, ತುಂಬ ಹೆವಿ ಇದೆ ಸ್ಯಾರಿ ಎಲ್ಲ.
ಇದು 150 GS ಬರುತ್ತೆ, ಅದಕ್ಕೆ ಹೆವಿ ಬರುತ್ತೆ.
150 GSM, ಅದಕ್ಕೆ ಹೆವಿ ಇದೆ.
ಮತ್ತು Pure crepe silk.
ಇದು ಕೂಡ pure crepe silk. Okay, ಪಲ್ಲು ಗ್ರ್ಯಾಂಡ್ ಆಗಿದೆ.
ಮತ್ತು ಇದು ಪಲ್ಲುನು ನೋಡಿ ಗ್ರ್ಯಾಂಡ್ ಆಗಿದೆ. ಮತ್ತು ಇದು ಎಲ್ಲ ಬ್ಲೌಸ್ ಪ್ಲೇನಲ್ಲಿ ಕೊಟ್ಟಿರ್ತಾರೆ ಸೆಲ್ಫಲ್ಲೇ.
ಸೆಲ್ಫಲ್ಲಿ ಬರುತ್ತಲ್ಲ, ಸೆಲ್ಫ್ ಬರುತ್ತೆ,
ನೀವು ಬೇಕಂದರೆ ಎನಿ ಕಾಂಟ್ರಾಸ್ಟ್ ಬ್ಲೌಸು ಕ್ಯಾರಿ ಮಾಡ್ಕೊಬೋದು.
ಹಾಕೋಬೋದು. ಕೆಲವ್ರು ಸೆಲ್ಫೇ ಇಷ್ಟಪಡ್ತಾರೆ ಮೈಸೂರು ಸಿಲ್ಕಲ್ಲಿ, ಕೆಲವ್ರು ಸೆಲ್ಫೇ ಇಷ್ಟಪಡ್ತಾರೆ, ಅವ್ರಿಗಿದು ಚೆನ್ನಾಗಿರುತ್ತೆ.
ಸೆಲ್ಫೇ ಇಷ್ಟಪಡ್ತಾರೆ ಅವ್ರು, ಚೆನ್ನಾಗಿರುತ್ತೆ ಅವ್ರು.
ಹ್ಞೂ,
ನೋಡಿ, ಇದರಲ್ಲಿ ನಿಮಗೆ ಕಲರ್ಸ್ ಬೇಕಂದರೆ ತೋರಿಸ್ತೀನಿ
ಹಾಂ ಹಾಂ,
ನೋಡಿ. ಕಲರ್ಸ್ ಮರೂನು, ಗ್ರೀನು, ಪಿಂಕು, ವೈನು, ಇದು ಕಾಫಿ ಬ್ರೌನ್.
ಇಷ್ಟು ಕಲರ್ಸ್ ಇದೆಯಾ? Okay. ಹ್ಞೂ, ವೈನ್ ಕಲರ್ ಇದೆ,
ಇವಾಗ ನಿಮ್ಗೆ ಓಪನ್ ಮಾಡಿ ಬಂದು ಕಾಫಿ ಬ್ರೌನ್ ಬರುತ್ತೆ, ಪ್ಯಾಟರ್ನ್ಸು ಬರುತ್ತೆ.
ಕಾಫಿ ಬ್ರೌನ್ ಇದೆ. ಹ್ಞೂ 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 ಹ್ಞೂ
ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಲೆಕ್ಷನ್ ಸಿಗುತ್ತೆ.
ಎಷ್ಟು ಪ್ರೈಸ್ ಆಗುತ್ತೆ ಇದು?
ಇದು ನಿಮಗೆ 15-16 ಒಳಗಡೆ ಬರುತ್ತೆ.
16 ಒಳಗಡೆ ಬರುತ್ತೆ. ಓಕೆ,
ಹೌದು ಮ್ಯಾಮ್. ಇದು ಕ್ರೇಪಲ್ಲಿ ಹೊಸ ಡಿಸೈನ್ಸ್ ಬಂದಿದೆ 50 ಗ್ರಾಮಲ್ಲಿ ನೋಡಿ.
50 ಗ್ರಾಮ್ಸ್ ಇದೆಲ್ಲ.
ಇದೆಲ್ಲ 50 grams, different different designs patterns ಬಂದಿದೆ ಕ್ರೇಪ್ ಸಿಲ್ಕಲ್ಲಿ ನೋಡಿ.
ಹ್ಞೂ, ಓಕೆ, ಲೈನ್ಸ್ ಇದೆ
ಇದು ಬಾರ್ಡ್ರ್ ಬಂದು ಲೈನ್ಸ್ ಇದೆ, ಮತ್ತು ಇದರಲ್ಲಿ ಬುಟ್ಟ ಡಿಸೈನ್ಸ್ ಆ ಥರ ಎಲ್ಲ ಬರುತ್ತೆ.
ನೋಡಿ, ಎಲ್ಲ ಬೇರೆ ಬೇರೆ ಥರ ಇದೆ, ಒಂದೊಂದು ಒಂದೊಂದು ಥರ ಬಾರ್ಡರ್ಸ್ ಇದೆ.
ಹಾಂ ಹೌದು,
ಇದು ಚೆನ್ನಾಗಿದೆ ಕಲರ್ಸ್, ಎಲ್ಲ ಕಲರ್ಸು ಚೆನ್ನಾಗಿದೆ. ಯಾವ್ದಾರು ಒಂದು ಓಪನ್ ಮಾಡ್ತೀರಾ?
ಜಸ್ಟ್ ಒಂದು ಹಾಂ ಇದು ಓಪನ್ ಮಾಡಿ ತೋರಿಸ್ತೀನಿ.
ಓಪನ್ ಮಾಡಿ ಮೇಡಮ್, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಇದು.
ಹಾಂ, ಇದೊಂದು ಓಪನ್ ಮಾಡ್ತೀನಿ ನೋಡಿ.
ಹ್ಞೂ, ಸಖತ್ತಾಗಿದೆ ಕಲರ್,
ಕಲರ್ ಕಾಂಬಿನೇಷನು ಚೆನ್ನಾಗಿದೆ, ಇದು ಡಿಫ್ರೆಂಟಾಗಿದೆ ನೋಡಿ. ಈ ಥರ ಬರುತ್ತೆ ಇಂಗ್ಲೀಷ್ ಕಲರ್ಸು, ತುಂಬ ಚೆನ್ನಾಗಿದೆ.
ಇಂಗ್ಲೀಷ್ ಕಲರ್ ಅಲ್ಲ, ಸಖತ್ತಾಗಿದೆ. ಏನು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ನೇವಿ ಬ್ಲೂಗೆ ಅದು ಏನು ಕಲರ್ ಹೇಳ್ತಾರೆ ಅಂತಲೇ ಗೊತ್ತಿಲ್ಲ. ಲೈಟ್ ಗ್ರೀನಾ, ಗ್ರೀನ್ ಶೇಡಲ್ಲಿ ಬರುತ್ತೆ, ಗ್ರೀನ್ ಶೇಡಲ್ಲಿ ಬರುತ್ತೆ ಅದು.
ಒಂದು ಲೈಟ್ ಗ್ರೀನ್ ಶೇಡ್ಸ್ ಎಲ್ಲ ಬರುತ್ತೆ.
ಕಲರ್ ಹೇಳೋದಕ್ಕೆ ಆಗ್ತಿಲ್ಲ ಅದು ಯಾವ ಕಲರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ.
ಮತ್ತು ಇದು ಬಾರ್ಡ್ರೂ ಎಷ್ಟು ಚೆನ್ನಾಗಿದೆ, ಲೈನ್ಸಲ್ಲಿ ಬರುತ್ತೆ, ಪಿಸ್ತಾ ತುಂಬ ಚೆನ್ನಾಗಿದೆ.
ಪಿಸ್ತಾ ಗ್ರೀನಾ ಇದು? ಓಕೆ, ತುಂಬ ಚೆನ್ನಾಗಿದೆ.
ಮತ್ತು 50 GSM.
50 GSM ಇದೆಲ್ಲ. ಹ್ಞೂ, ಹೌದು ಹೌದು, ಬಾರ್ಡರ್ ಚೆನ್ನಾಗಿದೆ.
ಇದು ಕಡ್ಡಿ ಪಲ್ಲು ಬರುತ್ತೆ ನಿಮಗೆ. ಬಾರ್ಡ್ರೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಲೈನ್ಸಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಡೀಟೇಲಿಂಗು.
ಹಾಂ, ಹ್ಞೂ,
ಮತ್ತು ಇದು ಬ್ಲೌಸ್ ಬಂದು ನಿಮಗೆ ಪ್ಲೇನ್ ಬರುತ್ತೆ, ವಿತ್ ಬಾರ್ಡ್ರು ಬರುತ್ತೆ.
With border.
ಈ ಥರ ಪ್ರೈಸಲ್ಲಿ ಬೇಕಾದರೆ.
ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಡಿಮೆ ಪ್ರೈಸ್ದು ಬೇಕು ಅಂದರೆ ಇದನ್ನು ತೊಗೊಳ್ಬೋದು.
ಹೌದು ಮೇಡಮ್. ಇದು ಪ್ರೈಸ್ ಬಂದು ನಿಮಗೆ 5,000, 5.5 ಬರುತ್ತೆ.
5.5 ಒಳಗಡೆ ಬರುತ್ತೆ.
5.5 ಒಳಗಡೆ ಬರುತ್ತೆ ಇದೆಲ್ಲ.
ತುಂಬ ಕಲರ್ಸ್ ಇದೆ ಅಲ್ಲ ಇದರಲ್ಲಿ.
ಇದರಲ್ಲಿ ತುಂಬ ಕಲರ್ಸ್ ಸಿಗುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಸಿಗ್ತಾ ಇರುತ್ತೆ.
ಹ್ಞೂ, ಹಾಂ,
ಒಂದ್ಸತಿ ಜಯಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ, ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಓಕೆ.
ಕಲರ್ಸ್ ನೋಡೋಣ ಇವಾಗ ಯಾವ ಥರ ಇದೆ ಅಂತ.
ಹಾಂ, ಇದು ಕಲರ್ಸ್ ತೋರಿಸ್ತೀನಿ ನೋಡಿ.
ಎಷ್ಟು ಕಲರ್ಸ್ ಇದೆ ನೋಡಿ. ರಾಮ ಗ್ರೀನ್ ಇದೆ, ರೆಡ್ ಇದೆ, ಪಿಸ್ತಾ green, royal blue, yellow, onion pink ಇದೆ.
ಇದು ಪರ್ಪಲ್ ಇದೆ, ಇದು ಒಂಥರ beige, green, blue shade, orange, lemon yellow, ಇದು ಆನಿಯನ್ ಪಿಂಕು, ಇದು ಪಿಸ್ತಾ ಗ್ರೀನು, ಬ್ಲೂ, ಇದು ರಾಮ ಗ್ರೀನು, ಬಾಟ್ಲು ಗ್ರೀನು, ಪಿಂಕು.
ಹ್ಞೂ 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 okay, ಆನಿಯನ್, ಪಿಸ್ತಾ ಗ್ರೀನ್, ಹಾಂ, ರಾಮ ಗ್ರೀನ್, ಬಾಟ್ಲ್ ಗ್ರೀನ್ ಇದೆ. ಸಖತ್ತಾಗಿದೆ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇದೆಲ್ಲ ಕಮ್ಮಿ ಪ್ರೈಸಲ್ಲೇ ಬರುತ್ತೆ ನಿಮಗೆ, 5.5 ಒಳಗಡೆ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಕಲೆಕ್ಷನ್ಸ್ ಎಲ್ಲ ಇವಾಗ ಬಂದಿರೋದು ಹೊಸದು, ಲೇಟೆಸ್ಟ್.
ಹ್ಞೂ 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 ಇದ್ರಲ್ಲಿ ಬೇರೆ ಬೇರೆ ಬಾರ್ಡರ್ಸ್ ಎಲ್ಲ ಇದೆ. ಬಾರ್ಡರ್ಸ್ ಕೂಡ ಬೇರೆ ಬೇರೆ ಥರ ಇದೆ.
ಹೌದು, ಬಾರ್ಡ್ರ್ ಎಲ್ಲ ಬೇರೆ ಬೇರೆ ಥರನೇ ಬಂದಿದೆ ಮೇಡಮ್.
ಓಕೆ.
ಇದು ಕ್ರೇಪಲ್ಲಿ 50 ಗ್ರಾಮಲ್ಲಿ ಇವಾಗ ಹೊಸ ಹೊಸ ಕಲೆಕ್ಷನ್ ಬಂದಿದೆ.
ಹ್ಞೂ
ಡಿಫ್ರೆಂಟ್ ಆಗಿದೆ, ಪ್ಯಾಟರ್ನ್ಸ್ ಎಲ್ಲ ಹೊಸದು. ಮತ್ತು ಚಿಕ್ಕ ಬಾರ್ಡ್ರಲ್ಲಿ ಬರುತ್ತೆ. ಆವಾಗ ನೀವು ಲೈನ್ಸ್ ಬಾರ್ಡ್ರ್ ನೋಡ್ರಿ, ಇದು ಗಟ್ಟಿ ಬಾರ್ಡ್ರಲ್ಲಿ ಚಿಕ್ಕ ಬಾರ್ಡ್ರಲ್ಲಿ ಬರುತ್ತೆ.
ಚಿಕ್ಕ ಬಾರ್ಡರು.
50 GS ಇದೂ ನೋಡಿ.
ಹ್ಞೂ
ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂತ.
ಏನು ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲ, ಸಖತ್ತಾಗಿದೆ.
ಹಾಂ ನೋಡಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನು, ಮತ್ತು ರಿಚ್ ಆಗಿದೆ.
ತುಂಬ ರಿಚ್ ಆಗಿದೆ ಕಾಂಬಿನೇಷನ್ ಇದಂತೂ.
ಪಲ್ಲು ನಿಮಗೆ ಕಡ್ಡಿ ಪಲ್ಲುನೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ ಬಾರ್ಡ್ರ್ ರಿಚ್ ಆಗಿ ಕೊಟ್ಟಿದ್ದಾರೆ, ಗಟ್ಟಿ ಬಾರ್ಡ್ರಲ್ಲಿ ಡಿಸೈನ್ಸ್ ಇದೆ.
ಗಟ್ಟಿ ಬಾರ್ಡರ್. ಹ್ಞೂ ಹ್ಞೂ
ಮತ್ತು ಇದು ಬ್ಲೌಸ್ ಬಂದು ನಿಮ್ಗೆ ಈ ಥರ ಬರುತ್ತೆ, ಪ್ಲೇನ್ ವಿತ್ ಬಾರ್ಡ್ರ್ ಕೊಟ್ಟಿರ್ತಾರೆ.
ಪ್ಲೈನ್ ಬರುತ್ತೆ. ಇವಾಗ ಹಬ್ಬಕ್ಕೆ ಮೈಸೂರು ಸಿಲ್ಕ್ನ ತುಂಬ ಹುಡುಕ್ತಿದ್ದಾರೆ ಮೇಡಮ್ ಎಲ್ಲರೂ.
ಹಾಂ
ನಿಮ್ಮ ಶಾಪ್ಗೆ ವಿಸಿಟ್ ಮಾಡಿದ್ರೆ ಇಷ್ಟು ತುಂಬ ಕಲೆಕ್ಷನ್ ಸಿಗುತ್ತಲ್ಲ ಮೈಸೂರು ಸಿಲ್ಕಲ್ಲೇ.
ಹಾಂ, ತುಂಬ ಕಲೆಕ್ಷನ್ಸ್ ಸಿಗುತ್ತೆ ಮೇಡಮ್.
ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕ್ ಎಲ್ಲ ಸಿಗುತ್ತೆ. ಓಕೆ,
ನಿಮ್ಗೆ ಏನಾದರೂ ಬರೋಕ್ಕಾಗಿಲ್ಲ ಅಂದರೆ ನಿಮಗೆ ಡೋರ್ ಡೆಲಿವರಿನೂ ಸಿಗುತ್ತೆ, ಡೋರ್ ಡೆಲಿವರಿ ಎಲ್ಲ ಸಿಗುತ್ತೆ ನಿಮಗೆ.
ಡೋರ್ ಡೆಲಿವರಿ ಸಿಗುತ್ತಾ? ವಾಟ್ಸಪ್ ಮಾಡಿದ್ರೆ ನೀವು ಕಳಿಸ್ಕೊಡ್ತೀರಲ್ಲ?
ಬರೋಕ್ಕಾಗಿಲ್ಲ ಹಾಂ,
ಸ್ಕ್ರೀನ್ಶಾಟ್ ಹೊಡೆದು ಈ ಸೀರೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ಮಾಡಿದ್ರೆ ನೀವು ಕಳಿಸ್ಕೊಡ್ತೀರಾ.
ವಾಟ್ಸಪ್ ಮಾಡಿದ್ರೆ ನಾವು ಕಳ್ಸ್ಕೊಡ್ತೀವಿ, ಅಡ್ರೆಸ್ ಕಳ್ಸಿದ್ರೆ ನಾವು ಕಳ್ಸ್ಕೊಡ್ತೀವಿ ಮೇಡಮ್.
ಓಕೆ. ಹಾಂ, ಫೋನ್ ನಂಬರ್ ನಾನು ಡಿಸ್ಪ್ಲೇ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ, ವಾಟ್ಸಪ್ ಮಾಡಿ ಕಳಿಸ್ಬೋದು. ಓಕೆ,
ಹೌದು ಮೇಡಮ್, ಕಳ್ಸೋಕ್ಕಾಗುತ್ತೆ.
ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದು ನಿಮಗೆ 5.5 ಸ್ಟಾರ್ಟ್ ಆಗುತ್ತೆ ನೋಡಿ.
5.5ಇಂದ.
ಇದರಲ್ಲಿ ನಿಮಗೆ ಕಲರ್ಸು ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ಎಷ್ಟು ಕಲರ್ಸ್ ಇದೆಲ್ಲ? ಎಲ್ಲ ಕಲರ್ಸ್ ಇದೆ. ಪಿಂಕ್ ಇದೆ, ರಾಯಲ್ ಬ್ಲೂ ಇದೆ, ಸೇಮ್ ಎಲ್ಲ ಒಳ್ಳೊಳ್ಳೆ ಕಲರ್ಸೇ ಇದೆ ಇದರಲ್ಲೆಲ್ಲ. ಇದು ನೋಡಿ, ಪಿಸ್ತಾ ಗ್ರೀನ್ ಇದೆ, ರೆಡ್ ಇದೆ, ಆನಂದ ಕಲರ್ ಇದೆ, ಎಲ್ಲ ಕಲರ್ಸು ಸಿಗತ್ತೆ.
ನಿಮಗೆ ಲೈಟ್ ಕಲರ್ಸು ಸಿಗುತ್ತೆ, ಡಾರ್ಕ್ ಕಲರ್ಸು ಸಿಗುತ್ತೆ, ಕಾಂಬಿನೇಷನು ಚೆನ್ನಾಗಿರುತ್ತೆ.
ನೀಲಿ ಒಂದು 20 ಕಲರ್ಸ್ ಮೇಲಿದೆ ಅನ್ಸುತ್ತೆ.
ಹೌದು ಮೇಡಮ್, ಒಂದು 20 ಕಲರ್ಸ್ ಮೇಲೆ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದೆಲ್ಲ ಲೈಟ್ ವೇಟ್ ಸ್ಯಾರಿ, ಕ್ರೇಪಲ್ಲೇ ಎಲಿಗೆಂಟ್ ಆಗಿದೆ, ಡಿಫ್ರೆಂಟ್ ಆಗಿದೆ. ನಿಮಗೆ ಕಡ್ಡಿ ಪಲ್ಲು ಬರುತ್ತೆ.
ಓಕೆ.
ಯಾರಿಗಾದ್ರೂ ತುಂಬ ವೇಟ್ ಆಗಿಲ್ಲ, ಸೀರೆ ಉಡೋಕ್ಕಾಗಿಲ್ಲ ಅಂದರೆ ಈ ಥರ ಲೈಟ್ ವೇಟ್ ಬೇಕಂದರೆ ಈ ಥರ ಹೋಗ್ಬೋದು ನೀವು, ತುಂಬ ಲೈಟ್ ವೇಟ್ ಬರುತ್ತೆ.
ಕಂಚಿ ಸ್ವಲ್ಪ ಹೆವಿ ಅನ್ಸುತ್ತೆ, ಅಥವಾ 150 GSM ಕೂಡ ಹೆವಿ ಅನ್ಸುತ್ತೆ ಕೆಲವ್ರಿಗೆ.
ಹಾಂ, ಅದಕ್ಕೆ ಹೌದು ಮೇಡಮ್.
ಅಂಥವ್ರು 50 ಗ್ರಾಮ್ಸ್ ಸೀರೆನ ಪರ್ಚೇಸ್ ಮಾಡ್ಬೋದು.
ಮೇಡಮ್ ಇದು ನೋಡಿ, ಕ್ರೇಪಲ್ಲಿ 70 ಗ್ರಾಮ್ಸು ಇವಾಗ ಬಂದಿರೋ ಲೇಟೆಸ್ಟ್ ಕಲೆಕ್ಷನ್ನು ವರಲಕ್ಷ್ಮಿ ಹಬ್ಬಕ್ಕೆ. ನೀವು ಫಸ್ಟು ಒಂದ್ಸತಿ ವೀಡಿಯೋ ಮಾಡಿದ್ದೀವಿ ನಿಮಗೆ, ಇದು ಹೊಸ ಥರ ಬಂದಿದೆ, ಡಿಫ್ರೆಂಟಾಗಿ ಬಂದಿದೆ ಇವಾಗ, ಅದಕ್ಕೆ ಇನ್ನೊಂದ್ಸತಿ ವೀಡಿಯೋ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ, ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ ಆಗಿದೆ ಕ್ರೇಪ್ ಸಿಲ್ಕಲ್ಲಿ.
ಲೇಟೆಸ್ಟ್ ಕಲೆಕ್ಷನ್ ಕ್ರೇಪ್ ಸಿಲ್ಕಲ್ಲಿ 70 ಗ್ರಾಮ್ಸ್ ಬರುತ್ತೆ
ಹ್ಞೂ ಹ್ಞೂ
ನೋಡಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ನೋಡಿ.
ಹ್ಞೂ ತುಂಬ ದೊಡ್ಡ ಬಾರ್ಡರ್ ಇದೆಯಲ್ಲ ಇದು?
ಈ ಥರ. ಹಾಂ, ಇದು ದೊಡ್ಡ ಬಾರ್ಡ್ರು ಇದೆ, ಚಿಕ್ಕ ಬಾರ್ಡ್ರು ಇದು.
ನಾವು ಅವಾಗಿಂದ ನೋಡಿದೆಲ್ಲ ಚಿಕ್ಕ ಚಿಕ್ಕ ಬಾರ್ಡರು, ಇದೆಲ್ಲ ತುಂಬ ದೊಡ್ಡ ಬಾರ್ಡರ್ ಇದೆ.
ಅವಾಗಲೇ ನೋಡಿದ್ದೀರಾ ನೀವು 50 ಗ್ರಾಮ್ಸ್ ನೋಡಿದ್ದೀರಾ, ಇದೆಲ್ಲ ಇವಾಗ ನಿಮಗೆ 70 ಗ್ರಾಮ್ಸಲ್ಲಿ ಬರುತ್ತೆ.
50 ಗ್ರಾಮ್ಸು. ಹಾಂ, ಇದು ಕೂಡ ಸ್ವಲ್ಪ ಚೆನ್ನಾಗಿ ಲೈಟ್ ವೇಟ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಲೈಟ್ ವೇಟ್ ಇದೆ, 70 ಗ್ರಾಮ್ಸ್ ಬರುತ್ತೆ.
ಹ್ಞೂ ಓಕೆ,
ಮತ್ತು ಇದು ಬಾರ್ಡ್ರ್ ನೋಡಿ ಎಷ್ಟು ಗೆಟಪ್ ಆಗಿ ಕೊಟ್ಟಿದ್ದಾರೆ, ಲೈನ್ಸ್ ಲೈನ್ಸು ಡಿಫ್ರೆಂಟ್ ಆಗಿದೆ ಇದು.
ಹೌದು ಹೌದು. ಹ್ಞೂ ಇಲ್ಲಿ ಮೂರು ಕಲರ್ ಇದೆ ಮೇಡಮ್. ಇದು ಆನಂದ ಕಲರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ.
ಹೌದು,
ಪರ್ಪಲ್ ಇದೆ, ಪಿಂಕ್ ಇದೆ. ಪಿಂಕ್ಗೆ ಪರ್ಪಲ್ ಬಾರ್ಡರ್.
ಇದು 3D ಥರ,
3D colours ಆಯ್ತು ಇವಾಗ.
3D colours ಥರ. ಇದು ನಿಮಗೆ ಪಲ್ಲುನು ನೋಡಿ ಈ ಥರ ಕೊಟ್ಟಿರ್ತಾರೆ, ಕಡ್ಡಿ ಪಲ್ಲು.
ಹ್ಞೂ ಹ್ಞೂ
ಇದು ಬ್ಲೌಸ್ ಬಂದು ನಿಮಗೆ ಪ್ಲೇನ್ ವಿತ್ ಬಾರ್ಡ್ರ್ ಕೊಟ್ಟಿರ್ತಾರೆ. ಬಾರ್ಡ್ರು ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಲೈನ್ಸಲ್ಲಿ.
ಸಖತ್ತಾಗಿದೆ ಕಾಂಬಿನೇಷನ್. ಹ್ಞೂ
ನಿಮ್ಗೆ ಇದ್ರಲ್ಲಿ ಬೇಕಂದರೆ ಕಲರ್ಸ್ ತೋರಿಸ್ತೀನಿ.
ಇದು ಕೂಡ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾ ನೀವು?
ಇದೆಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್, ನ್ಯೂ ಪ್ರೊಡಕ್ಷನ್ಸ್.
ನ್ಯೂ ಪ್ರೊಡಕ್ಷನ್ಸ್ ಇವೆಲ್ಲ ಹಾಗಾದರೆ. ಓಕೆ,
ವರಲಕ್ಷ್ಮಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ಸ್ ಬಂದಿದೆ, ನಾವು ತರಿಸಿದ್ದೀವಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಹೊಸ ಕಲೆಕ್ಷನ್ ತರಿಸಿದ್ದೀರಾ, ಮ್ಯಾನುಫ್ಯಾಕ್ಚರ್ ಮಾಡಿಸಿದ್ದೀರಾ.
ಹಾಂ ಹೌದು ಮೇಡಮ್.
ಓಕೆ, ತುಂಬ ಚೆನ್ನಾಗಿದೆ.
ನೋಡಿ ಇದರಲ್ಲಿ ಕಲರ್ಸ್
ಹ್ಞೂ ಇದೆಲ್ಲ ಪ್ರೈಸ್ ಏನಾಗುತ್ತೆ ಮೇಡಮ್?
ನಿಮಗೆ 7 ಒಳಗಡೆ ಬರುತ್ತೆ ಮೇಡಮ್, 7 ಒಳಗಡೆ ಬರುತ್ತೆ ನೋಡಿ.
7 ಒಳಗಡೆ ಬರುತ್ತೆ. ಮೇಡಮ್ ಇಷ್ಟೇ ಕಲರ್ಸ ಇನ್ನೂ ಏನಾರು ಇದೆಯಾ?
ಇಲ್ಲ ಮೇಡಮ್, ಇದರಲ್ಲಿ 30 to 40 colours ಇದೆ, ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹಾಂ, ವೈಟ್ ಲೈಟ್ ಕಲರ್ ಕೂಡ ಸಿಗುತ್ತೆ, ಗ್ರೀನ್ ಇದೆ, ಹ್ಞೂ ಆರೆಂಜ್ ಇದೆ, ಓಕೆ, ರೆಡ್ ಇದೆ,
ಈ ಥರ ವೈಟ್ ಇದೆ, ಲೈಟ್ ಕಲರ್ಸು, ಡಾರ್ಕ್ ಕಲರ್ಸ್ ಎಲ್ಲ ಸಿಗುತ್ತೆ ನೋಡಿ. ಈ ಥರ ಬೇಜ್ ಇದೆ, ಕ್ರೀಮಲ್ಲಿದೆ ನೋಡಿ.
ಬೇಜ್ ಇದೆ, ವೈಟ್ಗೆ ಗ್ರೀನ್ ಇದೆ.
ಈ ಥರ ಬರುತ್ತೆ.
ಅಲ್ಟಿಮೇಟ್ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ನಿಯರ್ಲಿ 30 ಕಲರ್ಸ್ ಸಿಗುತ್ತೆ ಅಂತ ಹೇಳಿದ್ದೀರಾ Madam.
ತುಂಬ ಕಲರ್ಸ್, 30 ಕಲರ್ಸ್ ಸಿಗುತ್ತೆ madam.
white and ಗ್ರೀನಲ್ಲಿ ಯಾವ ಥರ ಬರುತ್ತೆ ನೋಡ್ಬೋದಾ?
Different different. ಹಾಂ, ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ.
ಕೆಲವರು ವೈಟ್ ಇಷ್ಟಪಡ್ತಾರೆ.
ಇದೆಲ್ಲ 3D ಅಲ್ಲಿ ಬಂದಿದೆ ಕ್ರೇಪಲ್ಲಿ.
ಹಾಂ ಹಾಂ, 3D colours.
3D colours ನೋಡಿ ಈ ಥರ ವೈಟ್ ವಿತ್ ಗ್ರೀನ್ ಕಾಂಬಿನೇಷನು.
ಹ್ಞೂ ಸಖತ್ತಾಗಿದೆ ಇದು ಕೂಡ.
ಇದು ಕಾಂಬಿನೇಷನ್ ಬರೋದು ರೇರು ವೈಟಿಗೆ ನೋಡಿ.
ಹ್ಞೂ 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 ರೇರ್ ಕಾಂಬಿನೇಷನ್, ಹೌದು. ಹ್ಞೂ
ಸ್ಯಾರಿ ಫುಲ್ಲು ಪ್ಲೇನು, ಬಾರ್ಡ್ರು ಲೈನ್ಸ್ ಲೈನ್ಸ್ ಇದೆ.
ಇದಕ್ಕೆ ಒಂದು ಆರೆಂಜ್ ಹಾಕ್ಬಿಟ್ಟಿದ್ರೆ flag colour, national flag colour ಆಗ್ತಿತ್ತು.
ಹಾಂ ಹೌದು,
ಇದೆಯಾ ಆ ಥರ ಏನಾದರೂ? ಆಗಸ್ಟ್ 15th ಉಟ್ಕೊಳ್ಳೋದಕ್ಕೆ
ಆ ಟೈಮಲ್ಲಿ ಆರ್ಡ್ರ್ ಮಾಡಿದ್ರೆ ನಮ್ಗೆ ಮಾಡಿಕೊಡ್ತೀವಿ ಮೇಡಮ್, ಮಾಡಿಕೊಡ್ತೀವಿ
ಮಾಡ್ಕೊಡ್ತೀರಾ? ಓಕೆ, ಇವಾಗ ಒಂದು 100 ಪೀಸಸ್ ಬೇಕು ಅಂತ ಹೇಳಿದ್ರೆ ಮಾಡ್ಕೊಡ್ತೀರಾ ಅಲ್ಲ?
ಮಾಡಿಕೊಡ್ತೀವಿ ಮೇಡಮ್.
ಇವಾಗ ವೈಟ್ ಇದೆ, ಗ್ರೀನ್ ಇದೆ, ಇಲ್ಲೊಂದು ಆರೆಂಜ್ ಬಂದರೆ ಚೆನ್ನಾಗಿರುತ್ತೆ.
ಆರೆಂಜ್ ನಿಮ್ಗೆ ಆ ಥರನೂ ಬರುತ್ತೆ ಮೇಡಮ್ ಪ್ಯಾಟರ್ನ್.
ಮಾಡ್ಕೊಡ್ತೀರಾ ಮ್ಯಾನ್?
ಹಾಂ ಮಾಡಿಕೊಡ್ತೀವಿ.
ಓಕೆ, ಆರ್ಡ್ರ್ ಕೊಟ್ಟರೆ ಅದನ್ನು ಕೂಡ ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಹಾಂ ಹೌದು ಮೇಡಮ್. ನೋಡಿ ಇದು ಪಲ್ಲು ಬರುತ್ತೆ, ಕಡ್ಡಿ ಪಲ್ಲುನೇ.
ಗ್ರೀನ್ ಬ್ಲೌಸ್ ಬರುತ್ತಾ?
ಹಾಂ, ಗ್ರೀನ್ ಬ್ಲೌಸ್ ಬರುತ್ತೆ ನೋಡಿ.
ಓಕೆ. ಹ್ಞೂ
ಇದೆಲ್ಲ ಹೊಸ ಪ್ಯಾಟರ್ನ್, ನ್ಯೂ ಕಲೆಕ್ಷನ್ನು ತುಂಬ ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿ ಬಂದಿದೆ.
ಹ್ಞೂ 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 ಇವಾಗ ಕೆಲವು ಲಕ್ಷ್ಮಿ ಉಡ್ಸೋದಕ್ಕೆ ಲೈಟ್ ಕಲರ್ ಕೂಡ ತಗೊಳ್ತಾರೆ, ಅದಕ್ಕೂ ಚೆನ್ನಾಗಿರುತ್ತೆ ಇದು.
ಹೌದು ಮೇಡಮ್, ಚೆನ್ನಾಗಿರುತ್ತೆ.
ವೈಟ್ ಆ್ಯಂಡ್ ಗ್ರೀನ್ ಚೆನ್ನಾಗಿರುತ್ತೆ.
ಹೌದು, ಇದು ವರಲಕ್ಷ್ಮಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ ಕಟ್ಸಿದ್ವಿ. ಇದೆಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು. ಮತ್ತು ಇದು ಬೆಂಟೆಕ್ಸ್ ಬಾರ್ಡ್ರು. ಇವಾಗ ವರಲಕ್ಷ್ಮಿ ಹಬ್ಬಕ್ಕೆ ಈ ಥರ ಟ್ರೆಡಿಷ್ನಲ್ ಆಗಿ ಕೇಳ್ತಾರಲ್ಲ, ಅದಕ್ಕೆ ಇದೆಲ್ಲ ಟ್ರೆಡಿಷ್ನಲ್ ವಿಂಟೇಜ್ ಕಲೆಕ್ಷನ್ಸಲ್ಲಿ ತುಂಬ ಚೆನ್ನಾಗಿದೆ, ಹೊಸದು ಬಂದಿದೆ ನೋಡಿ.
ಹ್ಞೂ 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 ಹ್ಞೂ
ಇದನ್ನು 70 GSA ಬರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಜಸ್ಟ್ ಹೆಂಗೆ ಬರುತ್ತೆ ಅಂದ್ಬಿಟ್ಟು ನೋಡಿ ಈ ಥರ.
ಹಾಂ ಹಾಂ,
ಇದು 3D ಅಲ್ಲಿ ಇವಾಗ ತುಂಬ ಟ್ರೆಂಡಲ್ಲಿ ಆಗಿ ಇದೆಲ್ಲ.
ಹೌದು ಹೌದು, 3Dನೇ ಇವಾಗ ನಡೀತಿರೋದು, ರನ್ನಿಂಗಲ್ಲಿರೋದು.
ನೋಡಿ ಬಾರ್ಡ್ರಲ್ಲಿ 3D ಈ ಥರ ಬರುತ್ತೆ.
ಹಾಂ ಹಾಂ,
ಸ್ಯಾರಿ ಫುಲ್ಲು ಪ್ಲೇನು ಆನಂದ್.
ಲೈಟ್ ಗ್ರೀನ್ಗೆ ಆನಂದ ಕಲರ್ ಪಲ್ಲು ಇದೆ, ಚೆನ್ನಾಗಿದೆ ಕಾಂಬಿನೇಷನ್.
ಇದು ತುಂಬ ಚೆನ್ನಾಗಿದೆ, ಹೊಸ ಥರ ನೋಡಿ. ಇದು ಬ್ಲೌಸ್ ಬಂದು ಈ ಥರ ಬರುತ್ತೆ.
ಹಾಂ ಓಕೆ.
ಮತ್ತು ನಿಮಗೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬರುತ್ತೆ, ಮ್ಯಾಂಗೋ ಕೊಟ್ಟಿರ್ತಾರೆ, ಕೆಳಗಡೆ ಡಿಸೈನ್ಸ್ ಬೇರೆ ಇದೆ, ಬ್ಲೂ ಕಲರ್ ಬಂದಿರುತ್ತೆ ಕೆಳಗಡೆ, ಡಿಫ್ರೆಂಟ್ ಆಗಿದೆ 3D collections.
ಹ್ಞೂ ಹ್ಞೂ ಓಕೆ ಓಕೆ. ಈ ಕಲರಲ್ಲಿ ಹೈಲೈಟ್ ಆಗ್ತಿರೋದು ಈ ನೇವಿ ಬ್ಲೂ ಬಂದಿದೆಯಲ್ಲ ಇಲ್ಲಿ, ಇದೇ ಹೈಲೈಟ್ ಆಗಿ ಕಾಣಿಸ್ತಿರೋದು ಈ ಸ್ಯಾರಿಗೆ.
ಹಾಂ ಹೌದು, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ. ಹಾಂ, ಎಷ್ಟು ಕಲರ್ಸ್ ಬರುತ್ತೆ ಮೇಡಮ್ ಇದ್ರಲ್ಲಿ?
ನಿಮ್ಗೆ ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ನೋಡಿ.
ಸುಮಾರು 30 to 50 colours ಸಿಗುತ್ತೆ.
ಅರೌಂಡ್ ನಿಮಗೆ 30 to 50 colours ಬರುತ್ತೆ.
ಏನು ಪ್ರೈಸ್ ಆಗುತ್ತೆ?
ಇದು ನಿಮಗೆ 7 ಒಳಗಡೆ ಬರುತ್ತೆ ಮೇಡಮ್.
7 ಒಳಗಡೆ ಬರುತ್ತೆ. ಓಕೆ, ಇಷ್ಟು ಕಲರ್ಸ್ ಇದೆಯಾ?
ನೋಡಿ ನಿಮ್ಗೆ ಇದರಲ್ಲಿ ಕಲರ್ಸ್. ಹಾಂ ತುಂಬ ಡಿಫ್ರೆಂಟ್ ಆಗಿದೆ. ಕಲರ್ಸ್ ನೋಡಿ ಹೊಸದಿದೆ, ಪ್ಯಾಟರ್ನ್ಸು ನ್ಯೂ ಕಲರ್ಸು ನೋಡಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಬರುತ್ತೆ.
ಹಾಂ, ಓಕೆ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಹಾಂ, ಇದರಲ್ಲಿ
ಮೈಸೂರು ಸಿಲ್ಕ್ ಕಲರ್ಸೇ ಹಾಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ನಿಮ್ಗೆ ಇದರ ಲೈಟು ಡಾರ್ಕು ಎಲ್ಲ ಕಲರ್ಸು ಎಲ್ಲ ಟೈಪು ಸಿಗುತ್ತೆ
ಹೌದು ನೋಡಿ, ಇದು ಒಂದು ಕಲರ್ ಇದೆ.
ನೋಡಿ. ಆವಾಗ ನಿಮಗೆ ಮ್ಯಾಂಗೋ ಈ ಥರದಲ್ಲಿ ಓಪನ್ ಮಾಡಿದೆ, ಇದು ಇವಾಗ ಡಿಫ್ರೆಂಟ್ ಆಗಿದೆ. ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹ್ಞೂ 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 ಓಕೆ,
ಬೆಂಟೆಕ್ಸಲ್ಲೇನೆ ಲೈನ್ಸು ಫ್ಲವರ್ ಪ್ರಿಂಟ್ ಬಂದಿರೋ ಚೆನ್ನಾಗಿರುತ್ತೆ ಈ ಥರ.
ಗ್ರ್ಯಾಂಡಾಗಿದೆ ಮೇಡಮ್ ಈ ಸೀರೆನೂ ಕೂಡ.
ತುಂಬ ಚೆನ್ನಾಗಿದೆ. ಮತ್ತು ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ.
ಲಕ್ಷ್ಮಿ ಗುಡಿಸ್ಬಿಟ್ರೆ ಅವಳ ಕಳೆನೇ ಬೇರೆ ಥರ ಕಾಣುತ್ತೆ, ಲಕ್ಷ್ಮಿ ಕಳೆನೇ ಬೇರೆ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ತುಂಬ ಹೌದು ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ ಈ ಥರ.
ಸೇಮ್ ಪ್ರೈಸ್ ಅಲ್ಲ?
ಸೇಮ್ ಪ್ರೈಸು 7 ಒಳಗಡೆನೆ ಬರುತ್ತೆ.
7 ಒಳಗಡೆ ಬರುತ್ತೆ. Okay,
ಇದೆಲ್ಲ ನಮ್ಮದೇ own manufacture
own manufacturing. Okay madam, ಮತ್ತೊಂದು ಸಲ ನಿಮ್ಮ shop address.
Madam. ಇದು ಬಂದು Maruti circle, Hanumanth Nagar bus stand ಆಪೋಸಿಟಲ್ಲೇ ಇದೆ, ದೇವಸ್ಥಾನ ಹತ್ರ, ಜೈಶಂಕರ್ ಡಿಸೈನರ್ ಅಂತ. ನೀವು ಅಲ್ಲಿ ಅಕ್ಕಪಕ್ಕ ಯಾರಿಗಾದ್ರೂ ಕೇಳಿದ್ರು ಅವ್ರು ಹೇಳ್ಬಿಡ್ತಾರೆ ಅಡ್ರೆಸ್ ನೀಟಾಗಿ.
ಓಕೆ
ಮತ್ತು ನಿಮಗೆ ಪಾರ್ಕಿಂಗ್ ಎಲ್ಲ ತೊಂದರೆ ಇರಲ್ಲ, ಪಾರ್ಕಿಂಗ್ ಎಲ್ಲ ಪ್ಲೇಸ್ ತುಂಬ ಇರುತ್ತೆ.
ಓಕೆ
ಮತ್ತು ಸ್ವಲ್ಪ ಏಜ್ ಆಗಿರೋರು ಬಂದರೆ ಲಿಫ್ಟಲ್ಲಿ ಬನ್ನಿ ಮೇಡಮ್, ಲಿಫ್ಟ್ ಅವೈಲೇಬಲ್ ಇದೆ
okay madam, ಇದೇನಿದು ಇಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ?
ಮೇಡಮ್. ಇದರಲ್ಲಿ ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಸೇಲ್ ಆಗೋಗ್ಬಿಟ್ಟಿದೆ. ಇವಾಗ ಇರೋ ಕಲರ್ಸಲ್ಲಿ ನಿಮ್ಗೊಂದು ಓಪನ್ ಮಾಡಿ ಜಸ್ಟ್ ತೋರಿಸ್ತೀನಿ ನೋಡಿ.
ಸೇಲ್ ಆಗಿದೆ. ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ಈ ಗ್ರೀನ್.
ಇದು ವರಲಕ್ಷ್ಮಿ ಹಬ್ಬಕ್ಕೆ ಚೆನ್ನಾಗಿದೆ ನೋಡಿ, ಗ್ರೀನ್ಗೆ ಮರೂನು 3D.
ಹಾಂ, ದೇವ್ರಿಗೆ ಉಡ್ಸಕ್ಕಂತೂ ಅಲ್ಟಿಮೇಟ್ ಆಗಿದೆ ಇದು, ಸಖತ್ತಾಗಿ ಕಾಣುತ್ತೆ ಇದು.
ಹೌದು ನೋಡಿ ಈ ಥರ ಬರುತ್ತೆ.
ನುಡ್ಸ್ಬಿಟ್ರೆ ದೇವ್ರು ಎದ್ದು ಬರ್ತಾಳೆ ಬಿಡಿ, ಅಷ್ಟು ಚೆನ್ನಾಗಿದೆ ಈ ಕಲರ್ ಅಂತಲ್ಲ.
ತುಂಬ ಚೆನ್ನಾಗಿದೆ, ಟ್ರೆಡಿಷ್ನಲ್ ಕಲರ್.
ಹೌದು ಹೌದು ಮೇಡಮ್, ಸಿಲ್ಕ್ ಕೂಡ ಸ್ವಲ್ಪ ಚೆನ್ನಾಗಿದೆ ಇದೆಲ್ಲ.
ಇದು ನಿಮಗೆ 80 ಗ್ರಾಮ್ಸಲ್ಲಿ ಬರುತ್ತೆ ಮೇಡಮ್, ತುಂಬ ಚೆನ್ನಾಗಿದೆ.
80 ಗ್ರಾಮ್ಸ್ ಬರುತ್ತೆ, ಅದಕ್ಕೆ ಸಿಲ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ
ಇದು ನಿಮಗೆ ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ, Plain blouse ಕಾಂಟ್ರಾಸ್ಟಲ್ಲೇ ಪ್ಲೇನ್ ಬ್ಲೌಸ್ ಬರುತ್ತೆ.
ಪ್ಲೈನ್ ಬರುತ್ತಾ? okay. ಹಾಂ, ಇದು 80 GSM sari ಇದೆಲ್ಲ.
ಇದೆಲ್ಲ 80 GMs.
Okay,
ಇದೆಲ್ಲ ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಸೇಲ್ ಆಗೋಗ್ಬಿಟ್ಟಿದೆ.
ಸೇಲ್ ಆಗಿದೆ, ತೋರಿಸ.
ಜಸ್ಟ್ ಏನಿದೆ ಅದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ.
ಇದೆಲ್ಲ ಅರೌಂಡ್ ನಿಮಗೆ 7.5 ಅಲ್ಲಿ ಬರುತ್ತೆ.
7.5 ಒಳಗಡೆ ಬರುತ್ತೆ. ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಗೆ ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ನೋಡಿ.
ಇಷ್ಟು ಕಲರ್ಸ್ ಇದೆಯಾ?
ಆಲ್ಮೋಸ್ಟ್ ಇಷ್ಟು ಕಲರ್ಸ್ ಇದೆ ಮೇಡಮ್.
ಆನಂದ ಕಲರ್ ಇದೆ, ರೆಡ್ ಇದೆ, ಗ್ರೀನ್ ಇದೆ, ಬೇಜ್ ಕಲರ್ ಇದೆ, ಅದೊಂಥರ ರೆಡ್ ಇದೆ, ಬ್ಲಡ್ ರೆಡ್ ಇದೆ. ಚೆನ್ನಾಗಿದೆ ಎಲ್ಲ ಕಲರ್ಸ್.
ನಿಮ್ಗೆ ಇದರಲ್ಲಿನ ಕಲರ್ಸ್ ಬರುತ್ತೆ, 1 ವೀಕ್ ಅಷ್ಟರಲ್ಲಿ ಬರುತ್ತೆ.
ಬರುತ್ತಾ? 1 ವೀಕಲ್ಲಿ ಬರುತ್ತೆ.
ಹಾಂ, ಇವಾಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ.
ಓಕೆ ಓಕೆ.